ನಮಸ್ಕಾರ ವೀಕ್ಷಕರೇ, ಇತಿಹಾಸದ ಇನ್ನೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಕಾಡಿನೊಳಗೆ ಒಂದು ಜಲಪಾತ, ಆದರೆ ಜನ ಅದನ್ನು ತೀರ್ಥ ಎನ್ನುತ್ತಾರೆ. ಕಾರಣವೇನಿರ್ಬೋದು ಗೊತ್ತಾ? ಪಶ್ಚಿಮ ಘಟ್ಟಗಳ ದಟ್ಟ ಕಾಡಿನೊಳಗೆ Udupi ಜಿಲ್ಲೆಯ ಹೆಬ್ರಿಯ ಸಮೀಪ ಮೌನವಾಗಿ ಹರಿದು ಬರುವ ಒಂದು ಜಲಧಾರೆ, ಅದೇ jomlu theertha. ಇದು ಕೇವಲ ಜಲಪಾತವಲ್ಲ, ಕಾಲದೊಂದಿಗೆ ಸಾಗಿದ ಪ್ರಕೃತಿ ಮತ್ತು ನಂಬಿಕೆಯ ಸಂಗಮ. ಪುರಾತನ ಕಾಲದಲ್ಲಿ ಈ ಪ್ರದೇಶವನ್ನು ಋಷಿಮುನಿಗಳು ತಪಸ್ಸಿಗೆ ಆರಿಸಿಕೊಂಡಿದ್ದರು ಎಂಬ ಸ್ಥಳೀಯ ನಂಬಿಕೆ ಇದೆ. ಸೀತಾ ನದಿಯ ಒಂದು ಶಾಖೆಯಾಗಿ ಹುಟ್ಟಿ ಕಲ್ಲು ಬಂಡೆಗಳ ನಡುವೆ ಮೌನವಾಗಿ ಬಿದ್ದು ಸೇರುವ ಈ ಜಲಪಾತಕ್ಕೆ ತೀರ್ಥ ಎಂಬ ಹೆಸರು ಬಂದಿರುವುದೇ ಅದರ ಪವಿತ್ರತೆಯಿಂದ. ಇಲ್ಲಿನ ನೀರನ್ನು ಶುದ್ಧೀಕರಣದ ಸಂಕೇತವಾಗಿ ನೋಡಲಾಗುತ್ತಿತ್ತು. ಗ್ರಾಮಸ್ಥರು ಹಿಂದೆ ಪ್ರಮುಖ ಆಚರಣೆಗಳ ಮುನ್ನ ಈ ನೀರನ್ನು ಸ್ಪರ್ಶಿಸಿ ದೇವರ ಆಶೀರ್ವಾದ ಪಡೆದರೆಂಬ ಕಥೆಗಳು ಜನಪದರಲ್ಲಿ ಕೇಳಿಬರುತ್ತವೆ. ಜೋಮ್ಲು ತೀರ್ಥವನ್ನು ತುಳುನಾಡಿನ ದೈವ ಸಂಸ್ಕೃತಿಯೊಂದಿಗೂ ಸಂಪರ್ಕಿಸಲಾಗುತ್ತದೆ, ವಿಶೇಷವಾಗಿ ಬೊಬ್ಬರೆ ದೈವ ಅಥವಾ ಕಾಡಿನ ರಕ್ಷಕ ಶಕ್ತಿಗಳೊಂದಿಗೆ. ಕಾಡಿನ ಮಧ್ಯೆ ಇರುವುದರಿಂದ ಇದು ಸಾಮಾನ್ಯವಾಗಿ ರಾಜಕೀಯ ಅಥವಾ ಯುದ್ಧ ಇತಿಹಾಸದಿಂದ ದೂರ ಉಳಿದರೂ ಜನರ ಮನಸ್ಸಿನಲ್ಲಿ ಇದು ಆತ್ಮಶಾಂತಿ ಮತ್ತು ಪ್ರಕೃತಿಯ ಭಯಭಕ್ತಿಯ ಸಂಕೇತವಾಗಿ ಬದುಕಿದೆ. ಮಳೆಗಾಲದಲ್ಲಿ ರೌದ್ರವಾಗಿ ಹರಿಯುವ ಈ ಜಲಪಾತ ಬೇಸಿಗೆಯಲ್ಲಿ ಶಾಂತವಾಗಿ ಉಸಿರಾಡುವಂತೆ ಕಾಣುತ್ತದೆ. ಇದೇ ಕಾರಣಕ್ಕೆ ಜನರು ಇದನ್ನು ಪ್ರಕೃತಿಯ ಮನೋಭಾವ ಎಂದು ಕರೆಯುತ್ತಾರೆ. ಕಾಲಕ್ರಮೇಣ ಆಧುನಿಕ ಪ್ರವಾಸಿಗರು ಇಲ್ಲಿಗೆ ಬಂದರೂ ಸ್ಥಳೀಯ ಹಿರಿಯರು ಇಂದಿಗೂ ಇದು ಕೇವಲ ನೋಡೋ ಜಾಗ ಅಲ್ಲ, ಗೌರವಿಸುವ ಸ್ಥಳ ಎಂದು ಹೇಳುತ್ತಾರೆ. ಶಬ್ದವಿಲ್ಲದೆ ಇತಿಹಾಸ ಹೇಳುವ, ಫಲಕಗಳಿಲ್ಲದೆ ಕತೆ ಉಳಿಸಿಕೊಂಡಿರುವ jomlu theertha ನಮಗೆ ಒಂದು ಸತ್ಯವನ್ನು ನೆನಪಿಸುತ್ತದೆ. ಎಲ್ಲ ಇತಿಹಾಸವೂ ರಾಜರ ಕಥೆಯಾಗಿರಬೇಕೆಂದಿಲ್ಲ. ಕೆಲವು ಇತಿಹಾಸಗಳು ನೀರಿನ ಹರಿವಿನಂತೆ ಮೌನವಾಗಿ ಶಾಶ್ವತವಾಗಿರುತ್ತವೆ. ಧನ್ಯವಾದಗಳು.